ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದ ಕ್ರಿಸ್ಟಲ್ ಬೀಡ್ಸ್ನ ಉಪಯೋಗಿಸ್ಕೊಂಡು ಕುಚ್ಚನ್ನು ಹಾಕೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಸೀರೆ ಕುಚ್ಚನ್ನ ಹೇಗೆ ಹಾಕೋದು ಅಂತ ನೋಡೋಣ. ನೋಡಿ, ಇಲ್ಲಿ ನಾರ್ಮಲ್ ಸೂಜಿ ದಾರವನ್ನು ತೊಗೊಂಡಿದ್ದೀನಿ. ಸೀರೆಗೆ ಹಾಕೋದಾದರೆ ಆ ಸೀರೆಗೆ ಯಾವ ಕಲರ್ ದಾರ ಮ್ಯಾಚ್ ಆಗತ್ತೆ ಅಂತ ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ. ನಾನಿಲ್ಲಿ ಫಸ್ಟು ಗೋಲ್ಡನ್ ಬೀಡ್ಸ್ನ ಎರಡು ಬೀಡ್ಸ್ನ ಹಾಕ್ತಾಯಿದ್ದೀನಿ. ನಂತರ ಕ್ರಿಸ್ಟಲ್ ಬೀಡು, ಅದು ಸಹ ಎರಡು ಕ್ರಿಸ್ಟಲ್ ಬೀಡ್ ತಗೋಬೇಕು. ನಂತರ ಮತ್ತೆ ಎರಡು ಗೋಲ್ಡನ್ ಬೀಡ್ಸು, ಮತ್ತು ಎರಡು ಕ್ರಿಸ್ಟಲ್ ಬೀಡ್ಸ್. ನೆಕ್ಸ್ಟು ಮತ್ತೆ ಎರಡು ಗೋಲ್ಡನ್ ಬೀಡ್ಸ್ನ ಹಾಕ್ತಾಯಿದ್ದೀನಿ. ನಂತರ ಒಂದು ಈ ರೀತಿ ಕುಚ್ಚನ್ನು ರೆಡಿ ಮಾಡ್ಕೊಂಬಿಟ್ಟು ಹಾಕ್ಕೋಬೇಕು. ನೋಡಿ, ಹೀಗೆ ಬರುತ್ತೆ. ಕುಚ್ಚು ಹಾಕಿ ಆದಮೇಲೆ ಮತ್ತೆ ಎರಡು ಗೋಲ್ಡನ್ ಬೀಡ್ಸ್ನ ಹಾಕ್ತಾಯಿದ್ದೀನಿ ನೋಡಿ, ಹೀಗೆ. ಈಗ ಆದಮೇಲೆ ಇಲ್ಲಿ ಎರಡು ಕ್ರಿಸ್ಟಲ್ ಬೀಡ್ಸ್ ಇರತ್ತಲ್ಲ, ಇದ್ರ ಒಳಗಡೆಯಿಂದ ಹೀಗೆ ಸೂಜಿಯನ್ನು ತಗೋಬೇಕು.
ಈಗ ನೋಡಿ, ಮತ್ತೆ ಎರಡು ಗೋಲ್ಡನ್ ಬೀಡ್ಸ್ನ ಹಾಕ್ಕೋಬೇಕು. ನೆಕ್ಸ್ಟು ಈ ಮೇಲ್ಗಡೆ ಎರಡು ಕ್ರಿಸ್ಟಲ್ ಬೀಡ್ ಇರತ್ತಲ್ಲ, ಅದರ ಒಳಗಡೆಯಿಂದ ನೀಡಲ್ನ ಹೀಗೆ ತಗೋಬೇಕು. ಹೀಗೆ ನೋಡಿ, ಕ್ರಿಸ್ಟಲ್ ಬೀಡ್ಸಿಂದ ಹೊರಗಡೆ ದಾರನ ತೆಗೆದ ಮೇಲೆ ಮತ್ತೆ ಎರಡು ಗೋಲ್ಡನ್ ಬೀಡ್ಸ್ನ ಹಾಕ್ತಾಯಿದ್ದೀನಿ. ನೋಡಿ, ಈಗ ಗೋಲ್ಡನ್ ಬೀಡ್ಸ್ ಹಾಕಿ ಆದಮೇಲೆ ಬಟ್ಟೆಗೆ ಹೀಗೆ ಸೂಜಿನ ಹಾಕಿಬಿಟ್ಟು ನಾಟನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಬರುತ್ತೆ. ನಂತರ ನಾನು ಇದೇ ರೀತಿಯಲ್ಲಿ ಗ್ಯಾಪ್ ಮಧ್ಯೆ ಮಧ್ಯೆ ಗ್ಯಾಪ್ ಬಿಟ್ಬಿಟ್ಟು ಒಂದು ಅರ್ಧ ಅರ್ಧ ಇಂಚ್ ಗ್ಯಾಪ್ ಬಿಟ್ಟು ಕುಚ್ಚನ್ನು ಕಟ್ಕೊಂಡು ಹೋಗ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಸುಂದರವಾದ ಮತ್ತು ಗ್ರ್ಯಾಂಡ್ ಆಗಿರುವಂತಹ ಸೀರೆ ಕುಚ್ಚು ರೆಡಿಯಾಗಿದೆ. ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಕಲರ್ ಕಾಂಬಿನೇಷನ್ನು ಬ್ಲೂ ಮತ್ತು ಗೋಲ್ಡನ್ ಕಲರ್ ಮತ್ತು ಯೆಲ್ಲೋ ಕಲರ್ ಕುಚ್ಚು ಕಟ್ಟಿರೋದು ಸಖತ್ ಗ್ರ್ಯಾಂಡಾಗಿದೆ. ಸೀರೆ ಕಲರು ಅಂದರೆ ಸಿಲ್ಕ್ ಸೀರೆ ಯೆಲ್ಲೋ ಮತ್ತು ಬ್ಲೂ ಕಲರ್ ಇದ್ದಾಗ ನೀವು ಈ ರೀತಿಯ ಕಲರ್ ಕಾಂಬಿನೇಷನನ್ನು ಮಾಡ್ಬೋದು. ಅಥವಾ ಬೇರೆ ಕಲರ್ ಏನಾದ್ರು ಇದ್ದರೆ ಅದೇ ರೀತಿಯ ಕ್ರಿಸ್ಟಲ್ ಮಣಿಯನ್ನು ಚೇಂಜ್ ಮಾಡಿಬಿಟ್ಟು ಮತ್ತು ಸೀರೆಗೆ ಹೊಂದುವಂತಹ ಕುಚ್ಚನ್ನು ನೀವು ಕಟ್ಕೋಬೋದು. ಫಸ್ಟೆಲ್ಲ ಕುಚ್ಚನ್ನು ರೆಡಿ ಮಾಡಿಟ್ಕೊಂಡ್ಬಿಟ್ರೆ ನಂತರ ಸುಲಭವಾಗಿ ಈ ರೀತಿಯ ಕುಚ್ಚನ್ನು ರೆಡಿ ಮಾಡಿಕೊಂಡು ಹೋಗ್ಬೋದು ಫ್ರೆಂಡ್ಸ್. ನೋಡಿ, ಫಸ್ಟು ಡಿಸ್ಟೆನ್ಸಲ್ಲಿ ನೀವು ಇಲ್ಲೆಲ್ಲ ಹಾಕಬೇಕಿದ್ರೆ ಕರೆಕ್ಟಾಗಿ ಒಮ್ಮೆ ಮಾರ್ಕ್ ಮಾಡ್ಕೊಳ್ಳಿ. ಇದನ್ನ ಹೇಗೆ ಮಾರ್ಕ್ ಮಾಡ್ಕೋಬೇಕು ಅನ್ನೋ ವಿಡಿಯೋ ನಾನು ಆಲ್ರೆಡಿ ಹಾಕಿದ್ದೀನಿ, ಮೇಲ್ಗಡೆ ಐ ಬಟನಲ್ಲಿ ಬರ್ತಾ ಇದೆ ನೋಡಿ. ಮತ್ತು ತುಂಬ ಸುಲಭವಾಗಿ ಹಾಕ್ಕೊಂಡು ಹೋಗುವ ಡಿಸೈನ್ ಇದು. ಸಿಲ್ಕ್ ಸೀರೆಗೆಲ್ಲ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ, ಕಾಟನ್ ಸೀರೆಗೂ ಸಹ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ ಫ್ರೆಂಡ್ಸ್. ನಿಮ್ಮ ಸಲಹೆ ಸಹಕಾರ ಹೀಗೆ ಮುಂದುವರಿಸಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ನಮ್ಮ ನಿಮ್ಮ ಭೇಟಿ. Until then, take care, bye. Thank you for watching friends.